ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಸೂಜಿ ಚಿಕಿತ್ಸೆ ಅಥವಾ ಅಕ್ಯುಪಂಕ್ಚರ್ ಥೆರಪಿಯ ಬಗ್ಗೆ ಕೆಲವು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು. ಈ ಸೂಜಿ ಚಿಕಿತ್ಸೆ ಅನ್ನುವಂಥದ್ದು ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಬರುವಂತಹ ಒಂದು ಥೆರಪಿ. ಯಾಕಂದ್ರೆ ಇದು ಕೂಡ ಔಷಧಿ ರಹಿತ ಚಿಕಿತ್ಸೆ ಆಗಿರೋದ್ರಿಂದ ಇದು ನಮ್ಮ ನೇಚರ್ ಕ್ಯೂರಲ್ಲೇ ಬರುವಂತಹ ಚಿಕಿತ್ಸೆ ಒಂದು. ಇದು ಮೂಲತಃ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಂತ ಚೀನಾದಿಂದ ಬಂದದ್ದು. ಯಾವ ರೀತಿ ayurveda ಅನ್ನುವಂಥದ್ದು ನಮ್ಮ ಭಾರತದಲ್ಲಿ ತುಂಬಾ ಹಳೆಯ ಪದ್ಧತಿಯೋ ಚಿಕಿತ್ಸಾ ಪದ್ಧತಿಯೋ, ಅದೇ ರೀತಿ ಚೈನಾದಲ್ಲಿ ಈ ಅಕ್ಯುಪಂಕ್ಚರ್ ಅನ್ನುವಂಥದ್ದು ಬಹಳ ಹಿಂದಿನಿಂದ ಬಂದಂತಹ ಮೆಡಿಸಿನಲ್ ಸಿಸ್ಟಮ್. ಆದ್ರೆ ನಮ್ಮ ಭಾರತದಲ್ಲಿ ಕೂಡ ಈ ಸೂಜಿ ಚಿಕಿತ್ಸೆ ಚಿಕಿತ್ಸೆಯ ರೂಪದಲ್ಲಿ ಅಲ್ಲದಿದ್ರೆ ಕೂಡ ಅದರ ಬೆನಿಫಿಟ್ಗೋಸ್ಕರ ನಾವು ಸೂಜಿ ಚಿಕಿತ್ಸೆಯನ್ನು ಅನುಸರಿಸ್ತಾ ಇದ್ದೇವೆ ಅನ್ನೋದಕ್ಕೆ ತುಂಬಾ ಸಾಕ್ಷಿಗಳಿವೆ. ಕರ್ಣವೇದನ ಅನ್ನುವಂಥದ್ದು ಒಂದು ಶಾಸ್ತ್ರ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಕರ್ಣವೇದನ ಅಥವಾ ಕಿವಿ ಚುಚ್ಚುವಂಥದ್ದು ಒಂದು ಶಾಸ್ತ್ರವೇ. ಯಾಕಂದ್ರೆ ಬಂಗಾರದ ಸೂಜಿಯಲ್ಲಿ ಕಿವಿಯನ್ನ ಚುಚ್ಚುವಂಥದ್ದು. ಇಲ್ಲಿ ಕಿವಿಯನ್ನು ಚುಚ್ಚೋದ್ರಿಂದ ನಮ್ಮ ಧೀಶಕ್ತಿ ಅಥವಾ ಬುದ್ಧಿಶಕ್ತಿಯನ್ನ ಜಾಗೃತಗೊಳಿಸುವಂಥದ್ದು, ಹೆಚ್ಚು ಮಾಡುವಂಥದ್ದು. ಆ ರೀತಿ ಅಕ್ಯುಪಂಕ್ಚರ್ ಅಥವಾ ಸೂಜಿ ಚಿಕಿತ್ಸೆ ಅನ್ನುವಂಥದ್ದು ಮುಂಚಿನಿಂದ ನಮ್ಮ ಭಾರತದಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿಕೊಂಡು ಬಂದದ್ದೇ. ಆದ್ರೆ ಥೆರಪಿ ಒಂದು ಥೆರಪಿ ರೂಪದಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ಚೈನಾ. ಹಾಗಾಗಿ ಇದನ್ನ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಂತ ಹೇಳ್ತಾರೆ. ಇನ್ನು ಸೂಜಿ ಚಿಕಿತ್ಸೆ ಅಂದ್ರೆ ಮೂಲ ಬೇಸಿಕಲಿ ಏನು ಅನ್ನುವಂಥದ್ದನ್ನು ನೋಡೋಣ. ಇದು ಆ ಒಂದು ಸಣ್ಣ ಸ್ಟೈನ್ಲೆಸ್ ಸ್ಟೀಲ್ ಅಥವಾ ಕಾಪರ್ ಇದನ್ನ ಯೂಸ್ ಮಾಡಿ ಒಂದು ಸಣ್ಣ ಸೂಜಿ ಇರ್ತದೆ, ಅದಕ್ಕೊಂದು ಹ್ಯಾಂಡಲ್ ಕೂಡ ಇರ್ತದೆ. ಆ ಸೂಜಿಯನ್ನ ದೇಹದ ಕೆಲವು ಪರ್ಟಿಕ್ಯುಲರ್ ಭಾಗಗಳಿಗೆ ಚುಚ್ಚಿ ನಾವು ಹಾಗೆ ಪೇಷಂಟ್ ಅನ್ನ ಮಲಗಿಸಿ ಒಂದು ಹದ್ ಇಪ್ಪತ್ತರಿಂದ ಮೂವತ್ತು ನಿಮಿಷ ಕೂಡ ಮಲಗಿಸಬಹುದು, ಅಥವಾ ಜಾಸ್ತಿ ಹೊತ್ತು ಅವರನ್ನು ಹಾಗೆ ಮಲಗಿಸಿಡಬಹುದು. ಆಮೇಲೆ ಆ ಸೂಜಿಯನ್ನೆಲ್ಲ ಮತ್ತೆ ತೆಗೆಯುವಂಥದ್ದು. ಈ ಸೂಜಿಯನ್ನ ದೇಹದಲ್ಲಿ ಚುಚ್ಚಿ ಹಾಗೆ ಒಂದು ಹತ್ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಬಿಡೋದ್ರಿಂದ ತುಂಬಾ ಬೆನಿಫಿಟ್ಗಳು ಇದ್ದಾವೆ. ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳಿಗೆ ಬೇರೆ ಬೇರೆ ರೀತಿಯ ಪಾಯಿಂಟ್ಗಳು, ಬೇರೆ ಬೇರೆ ಪಾಯಿಂಟ್ಗಳು ಇರ್ತವೆ. ಇದನ್ನು ನಾವು ಚುಚ್ಚುತ್ತೇವೆ. ಈ ಸೂಜಿಯಲ್ಲಿ ಯಾವುದೇ ರೀತಿಯ ಮೆಡಿಸಿನ್ ಆಗ್ಲಿ, ತುಂಬಾ ಜನ ಪೇಷಂಟ್ಗಳು ನನ್ನಲ್ಲಿ ಬಂದು ಕೇಳುದು, ಇದರಲ್ಲಿ ಏನು ಮೆಡಿಸಿನ್ ಹಾಕಿರ್ತೀರಾ ನೀವು, ಏನು ಇಂಜೆಕ್ಟ್ ಮಾಡಿರ್ತೀರಾ ಅಂತ. ಸೂಜಿ ಚಿಕಿತ್ಸೆಯಲ್ಲಿ ಇದು ಇಂಜೆಕ್ಷನ್ ಅಲ್ಲ, ಮೆಡಿಸಿನ್ ಅನ್ನು ನಾವು ಅದ್ರಲ್ಲಿ ಇಂಜೆಕ್ಟ್ ಏನು ಮಾಡಿರೋದಿಲ್ಲ. ಬರೀ ಸ್ಟೈನ್ಲೆಸ್ ಸ್ಟೀಲ್ ನೀಡಲ್ ನಾವು ಆ ಯಾವ ಪಾಯಿಂಟ್ ಅನ್ನ ಕರೆಕ್ಟ್ ಆಗಿ ಅವರ ದೇಹದಲ್ಲಿ ಚೂಸ್ ಮಾಡಿ ಚುಚ್ತೇವಲ್ಲ, ಅದರಲ್ಲಿ ಇರುವಂಥದ್ದು ಆಕ್ಚುಲಿ ಮಿರಾಕಲ್. ಹಾಗಾಗಿ ಈ ಸೂಜಿ ಚಿಕಿತ್ಸೆ ನಮ್ಮ ದೇಹದಲ್ಲಿ ಮೆರಿಡಿಯನ್ಸ್ ಅಥವಾ ಒಂದು ಎನರ್ಜಿ ಪಾತ್ವೇಸ್ ಅಂತ ಇರ್ತವೆ. ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಅಂತ ನಮ್ಮ ಯೋಗ ಸಿಸ್ಟಮ್ ಅಲ್ಲಿ ಪ್ರಾಣಶಕ್ತಿ ಅಂತ ಹೇಳ್ಬೋದು ಅದನ್ನು. ಈ ಚೈನೀಸ್ ಮೆಡಿಸಿನ್ ಅಲ್ಲಿ ಅದನ್ನು ಚಿ ಅಥವಾ ಕ್ವಿ ಅಂತ ಹೇಳ್ತಾರೆ. ಇದು ನಮ್ಮ ದೇಹದಲ್ಲಿ ಸಂಪೂರ್ಣವಾಗಿ ಫ್ಲೋ ಆಗ್ತಾನೆ ಇರ್ತದೆ, ವೈಟಲ್ ಫ್ಲೋ ಅಂತ ಕೂಡ ಹೇಳ್ಬಹುದು. ಆ ಮೆರಿಡಿಯನ್ಸ್ ಮೂಲಕ ಪ್ರಾಣಿಕ್ ಫ್ಲೋ ಆಗ್ತಾ ಇರ್ತದೆ. ನಮ್ಮಲ್ಲಿ ಹೇಗೆ ನಾಡಿಗಳ ಮೂಲಕ ಪ್ರಾಣದ ಫ್ಲೋ ಆಗ್ತದೆ ಅಂತ ಹೇಳ್ತಾರೋ ಅದೇ ರೀತಿ ಇಲ್ಲಿ ಮೆರಿಡಿಯನ್ಸ್ ಮೂಲಕ ಪ್ರಾಣದ ಸಂಚಾರ ಆಗ್ತಾ ಇರ್ತದೆ ಅಂತ ಹೇಳ್ತಾರೆ. ಆ ಮೆರಿಡಿಯನ್ಸ್ ಅಲ್ಲಿ ಕೆಲವು ಪಾಯಿಂಟ್ಸ್ ಅನ್ನ ನಾವು ಚೂಸ್ ಮಾಡಿ ಚುಚ್ಚುವಂಥದ್ದು, ಪೇಷಂಟ್ನ ದೇಹಕ್ಕೆ ಫೈನ್ ನೀಡಲ್ಸ್ ಅನ್ನ ಚುಚ್ಚುವಂಥದ್ದು. ಸಣ್ಣದಾಗಿ ಒಂದು ಮಸ್ಕಿಟೋ ಬೈಟ್ ತರವೋ ಇರುವೆ ಕಚ್ಚಿ ತರವೋ ಪೇನ್ ಆಗಬಹುದು, ಆದ್ರೆ ಒಮ್ಮೆ ಚುಚ್ಚಿ ಆದ್ಮೇಲೆ ಪೇನ್ ಇರೋದಿಲ್ಲ, ಅವ್ನು ಆರಾಮಾಗಿ ಮಲಗ್ತಾರೆ, ತುಂಬಾ ರಿಲ್ಯಾಕ್ಸ್ ಫೀಲ್ ಆಗ್ತಾರೆ, ತುಂಬಾ ನಿದ್ದೆ ಬರಬಹುದು. ಕೆಲವರಿಗೆ ನಿದ್ದೆ ಮಾಡದೇ ಇರೋರು, ಮನೆಯಲ್ಲಿ ನಿದ್ದೆ ಇಲ್ಲದೆ ಕಂಪ್ಲೇಂಟ್ ಇರೋರು ಇಲ್ಲಿ ಬಂದು ಗೊರಕೆ ಹೊಡಿಬೋದು ಕ್ಲಿನಿಕ್ ಅಲ್ಲಿ. ಅಂದ್ರೆ ಅಷ್ಟು ಕೂಡ ರಿಲ್ಯಾಕ್ಸ್ ಮಾಡುವಂತಹ ಥೆರಪಿ ಇದು ಸೂಜಿ ಚಿಕಿತ್ಸೆ. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂದ್ರೆ, ಈ ಸೂಜಿ ಚಿಕಿತ್ಸೆ ನಾನಾಗ್ಲೇ ಹೇಳಿದ ಹಾಗೆ ಪ್ರಾಣಶಕ್ತಿಯ ಮೇಲೆ ಕೆಲಸ ಮಾಡುವಂಥದ್ದು. ಹೇಗೆ ಇಲ್ಲಿ ಹ್ಮ್ ಎರಡು ಅಪೋಸಿಟ್ಸ್ ಜಗತ್ತಲ್ಲಿ ಇದೆಯೋ ಅದೇ ರೀತಿ ಇನ್ ಮತ್ತೆ ಯಾಂಗ್ ಅಂತ ಒಂದು ನೆಗೆಟಿವ್ ಎನರ್ಜಿ, ಇನ್ನೊಂದು ಪಾಸಿಟಿವ್ ಎನರ್ಜಿ ಅಂತ ಈ ಅಕ್ಯುಪಂಕ್ಚರ್ ಥೆರಪಿಯಲ್ಲಿ ಕೂಡ ಇದಾವೆ. ಆ ಹಾಗಾಗಿ ಈ ಎರಡನ್ನ ಬ್ಯಾಲೆನ್ಸ್ ಮಾಡುವಂಥದ್ದು ಈ ಅಕ್ಯುಪಂಕ್ಚರ್ನ ಗುರಿ, ಏಮ್. ಹಾ ಹಾಗಾಗಿ ನಾವು ಕೆಲಸ ಮಾಡುವಂಥದ್ದು ಪ್ರಾಣದ ಮೇಲೆ, ಪ್ರಾಣಿಕ್ ಫ್ಲೋ ಮೇಲೆ. ಆದ್ರೆ ಅದು ದೇಹವನ್ನು ಉಪಯೋಗಿಸಿ ನಾವು ಚುಚ್ಚುವಂಥದ್ದು. ಪ್ರಾಣ ನಮ್ಮ ಕಣ್ಣಿಗೆ ಕಾಣುದಿಲ್ವೇ? ಸೊ ನಮ್ಮ ದೇಹದಲ್ಲಿ ಕೆಲವು ಪಾಯಿಂಟ್ಸ್ ಅನ್ನ ನಾವು ಸೆಲೆಕ್ಟ್ ಮಾಡಿ ಚುಚ್ಚುವಂಥದ್ದು. ಆವಾಗ ಅದು ಪ್ರಾಣಿಕ್ ಫ್ಲೋ ಮೇಲೆ ಅದು ವರ್ಕ್ ಮಾಡ್ತದೆ. ಜನರಲಿ ಅದು ಪೇನ್ ಕಿಲ್ಲರ್ನ, ನ್ಯಾಚುರಲ್ ಪೇನ್ ಕಿಲ್ಲರ್ ಅನ್ನ ಪ್ರೊಡ್ಯೂಸ್ ಮಾಡಿ ದೇಹದ ನೋವನ್ನು ಕಡಿಮೆ ಮಾಡ್ತದೆ ಅನ್ನುವಂಥದ್ದು ಒಂದು ಥಿಯರಿ ಇದೆ. ಇನ್ನು ಪ್ರಾಣಿಕ್ ಫ್ಲೋವನ್ನ ಅಂದ್ರೆ ಪ್ರಾಣಿಕ್ ಫ್ಲೋದ ಅಬ್ಸ್ಟ್ರಕ್ಷನ್ ಅಥವಾ ಪ್ರಾಣಿಕ್ ಫ್ಲೋ ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ, ಸರಿಯಾಗಿ ಸುಲಲಿತವಾದ ಪ್ರಾಣದ ಚಲನೆ ನಮ್ಮ ದೇಹದಲ್ಲಿ ಆಗದೇ ಇದ್ರೆ ಅಲ್ಲಿ ಪ್ರಾಬ್ಲಮ್ಗಳು ಕಾಣಿಸಿಕೊಳ್ತವೆ ಅನ್ನುವಂಥದ್ದು ಥಿಯರಿ. ಹಾಗಾಗಿ ಈ ಸೂಜಿಗಳನ್ನ ನಾವು ಚುಚ್ಚೋದ್ರಿಂದ, ಫೈನ್ ನೀಡಲ್ಸ್ ಅನ್ನ ಪಿಯರ್ಸ್ ಮಾಡೋದ್ರಿಂದ ಪ್ರಾಣಶಕ್ತಿಯನ್ನ ಎಳ್ದು ಅಲ್ಲಿ ತರುವಂಥದ್ದು. ಆವಾಗ ಪ್ರಾಣಿಕ್ ಬ್ಲಾಕೇಜ್ ಅಲ್ಲಿ ಕ್ಲಿಯರ್ ಆಗ್ತದೆ. ಕ್ಲಿಯರ್ ಆದ ಹಾಗೆ ಅಲ್ಲಿ ಸಮಸ್ಯೆ ಆಟೋಮ್ಯಾಟಿಕ್ ಆಗಿ ಸಾಲ್ವ್ ಆಗ್ತದೆ. ಅಂದ್ರೆ ನಮ್ಮ ಒಳಗಿರುವಂತಹ ರೋಗ ನಿರೋಧಕ ಶಕ್ತಿಯನ್ನ ಉದ್ದೀಪನಗೊಳಿಸುವಂಥದ್ದು, ನಾವು ಜಾಸ್ತಿ ಮಾಡುವಂಥದ್ದು, ನಮ್ಮೊಳಗೆ ಇರುವ ಇಮ್ಯುನಿಟಿಯನ್ನ ಜಾಗೃತಗೊಳಿಸುವಂಥದ್ದೇ ಈ ಅಕ್ಯುಪಂಕ್ಚರ್ ಥೆರಪಿಯ ಆ ಗುರಿ. ಹಾ ಆ ರೀತಿಯಲ್ಲಿ ಇದು ವರ್ಕ್ ಮಾಡ್ತದೆ ಅಂತ ಹೇಳಬಹುದು. ಇನ್ನು ಈ ಅಕ್ಯುಪಂಕ್ಚರ್ ಯಾವ್ಯಾವ ಪ್ರಾಬ್ಲಮ್ಗಳಿಗೆಲ್ಲ ತುಂಬಾ ಸಹಕಾರಿಯಾಗಿದೆ ಅನ್ನುವಂಥದ್ದು ನೋಡೋದಿದ್ರೆ, ಮುಖ್ಯವಾಗಿ ಪೇನ್ ಮ್ಯಾನೇಜ್ಮೆಂಟ್ ಅಂತ. ಅದು ಯಾವುದೇ ರೀತಿಯ ನೋವುಗಳಿರಲಿ, ಹಳೆ ನೋವುಗಳು, ಬೆನ್ನು ನೋವಿರಬಹುದು, ಮೊಣಕಾಲು ನೋವಿರಬಹುದು, ಜಾಯಿಂಟ್ ಪೇನ್ಸ್ ಇರ್ಬೋದು, ಮಸ್ಕ್ಯುಲರ್ ಪೇನ್ ಇರಬಹುದು, ಮಸ್ಕ್ಯುಲೋ ಸ್ಕೆಲೆಟಲ್ ರಿಲೇಟೆಡ್ ಇಶ್ಯೂ ಇರಬಹುದು, ಈ ಎಲ್ಲದಕ್ಕೆ ಕೂಡ ಪೇನ್ ಮ್ಯಾನೇಜ್ಮೆಂಟ್ಗೆ ಈ ಅಕ್ಯುಪಂಕ್ಚರ್ನಷ್ಟು ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಬೇರೆ ಇಲ್ಲ. ಇದು ಅದು ನಿಮ್ಗೆ ಆಕ್ಸಿಡೆಂಟು ಅಥವಾ ಏನಾದ್ರೂ ಆಗಿ ಅಥವಾ ಫ್ರ್ಯಾಕ್ಚರ್ ಏನಾದ್ರೂ ಆಗಿ ರಿಹ್ಯಾಬಿಲಿಟೇಷನ್, ಅದಕ್ಕೆ ಆ ಸ್ವಲ್ಪ ಪೇಯ್ನೋ ಅಥವಾ ಏನಾದರೂ ಸ್ವೆಲ್ಲಿಂಗ್ ಉಳಿದಿದ್ರೆ ಅದಕ್ಕೆ ಕೂಡ ಅಕ್ಯುಪಂಕ್ಚರ್ ಥೆರಪಿ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ. ಇನ್ನು ಬರುವಂಥದ್ದು ಈ ಅಲರ್ಜಿಗಳಿಗೆ, ಸೀಸನಲ್ ಅಲರ್ಜಿ ಇರಬಹುದು, ತುಂಬಾ ಈಗ ಫುಡ್ ಅಲರ್ಜಿಯೋ, ಹೆರಿಡಿಟ್ರಿ ಅಥವಾ ನಿಮ್ಗೆ ಹಿಂದಿನಿಂದ ಅಂದ್ರೆ ವಂಶ ಪಾರಂಪರ್ಯವಾಗಿ ಬಂದ ಅಲರ್ಜಿಗಳಿರಬಹುದು, ಆ ಒಂದು ಅಲರ್ಜಿಯನ್ನ ಸ್ವಲ್ಪ ಕಡಿಮೆ ಮಾಡಬಹುದು ಅಥವಾ ಕಂಪ್ಲೀಟ್ ಆಗಿ ನಾವು ಸ್ಟಾಪ್ ಮಾಡಬಹುದು ಕೆಲವು ಕೇಸ್ಗಳಲ್ಲಿ. ಆ ಅಲರ್ಜಿಗೆ ಕೂಡ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಈ ಅಕ್ಯುಪಂಕ್ಚರ್. ಬೇರೆ ಯಾವುದಕ್ಕೂ ಅದು ಬಗ್ಗೋದು ಇಲ್ಲ. ಈ ಅಲರ್ಜಿ ಕೆಲವೊಂದ್ಸಲ ಉಂಟಲ್ಲ, ಎಷ್ಟು ಮೆಡಿಸಿನ್ ತಗೊಂಡ್ರು, ಯಾವ್ಯಾವ ಥೆರಪಿಗಳನ್ನ ಯಾವ್ಯಾವ ವೈದ್ಯ ಪದ್ಧತಿಗಳನ್ನ ನೀವು ಟ್ರೈ ಮಾಡಿದ್ರು ಬಗ್ಗದೇ ಇರುವಂತಹದ್ದು ಈ ಅಕ್ಯುಪಂಕ್ಚರ್ಗೆ ಬಗ್ಗೋದನ್ನು ನಾವೇ ಸ್ವತಃ ಕ್ಲಿನಿಕಲ್ಲಿ ನೋಡಿದ್ದೇವೆ. ಹಾಗಾಗಿ ಈ ಅಲರ್ಜಿಗೆ ಕೂಡ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಈ ಅಕ್ಯುಪಂಕ್ಚರ್. ಇನ್ನು ನರ್ವಸ್ ಡಿಸಾರ್ಡರ್, ಪಾರ್ಕಿನ್ಸೋನಿಸಮ್ ಇರಬಹುದು. ಆ ಪಾರ್ಕಿನ್ಸೋನಿಸಮ್ನ ಸಿವಿಯಾರಿಟಿಯನ್ನ, ಹೈಪರ್ಕೈನೇಸಿಯಾ ಅಂತ ಏನಿರ್ತದೆ, ತುಂಬಾ ಮೂವ್ಮೆಂಟ್ ಆಗ್ತಾ ಇರೋದು ಕೈ ಕಾಲುಗಳಲ್ಲಿ, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಕೂಡ ಅಕ್ಯುಪಂಕ್ಚರ್ ಸಹಕಾರಿಯಾಗ್ತದೆ. ಅದು ಅಲ್ಲದೆ ನರ್ವಸ್ ಡಿಸಾರ್ಡರ್ ಅಂದ್ರೆ ತುಂಬಾ ಬರ್ತದೆ. ಈಗ ಮೈಗ್ರೇನ್ ಇರಬಹುದು, ಹ್ಮ್ ಟೆನ್ಷನ್ ಹೆಡ್ಏಕ್ಸ್, ಮೈಗ್ರೇನ್, ಈ ಸ್ಟ್ರೆಸ್ ರಿಲೇಟೆಡ್ ಡಿಸಾರ್ಡರ್, ಅವಕ್ಕೆಲ್ಲದಕ್ಕೆ ಕೂಡ, ಮತ್ತೆ ನಿದ್ದೆ ಬರದೇ ಇರುವಂಥದ್ದು ಸ್ಟ್ರೆಸ್ ಇಂದಾಗಿ, ಅವೆಲ್ಲದಕ್ಕೆ ಕೂಡ ಈ ಅಕ್ಯುಪಂಕ್ಚರ್ ಥೆರಪಿ ಅತ್ಯುತ್ತಮ ಚಿಕಿತ್ಸೆಯನ್ನು, ಅಂದ್ರೆ ಥೆರಪಿ ಒಳ್ಳೆ ಒಂದು ಪರಿಣಾಮಕಾರಿಯಾದಂತಹ ಮೆಡಿಸಿನ್ ಆಗಿದೆ. ಇನ್ನು ರೀಸೆಂಟ್ ಆಗಿ ಲೇಟೆಸ್ಟ್ ತುಂಬಾ ಟ್ರೆಂಡ್ ಅಲ್ಲಿರುವಂತಹ ಅಕ್ಯುಪಂಕ್ಚರ್ ಥೆರಪಿ ಯಾವುದಕ್ಕೆ ಯೂಸ್ ಆಗ್ತದೆ ಅಂತ ನೋಡಿದ್ರೆ, ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ, ಆ ಬಂಜೆತನ ಅಂದ್ರೆ ಅದು ವಿವರಿಸಲಾಗದಂತಹ ಬಂಜೆತನ ಹೆಣ್ಣು ಮಕ್ಕಳಿಗೆ ಈಗ ಜಾಸ್ತಿ ಕಾಡ್ತಾ ಇದೆ. ಯಾಕಂದ್ರೆ ಅದು ಕೂಡ ಸ್ಟ್ರೆಸ್ ಅನ್ನುವಂಥದ್ದು ತುಂಬಾ ಅಕ್ಯುಮುಲೇಟ್ ಆಗ್ತಾ ಇರ್ತದೆ ನಮ್ಮ ದೇಹದಲ್ಲಿ, ಮೇನ್ ಆಗಿ ರಿಪ್ರೊಡಕ್ಟಿವ್, ಫಿಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಲ್ಲಿ ಅಕ್ಯುಮುಲೇಟ್ ಆಗ್ತಾ ಇರುವಂಥದ್ದು. ಅದಕ್ಕೆ ಕೂಡ ಈ ಅಕ್ಯುಪಂಕ್ಚರ್ ಥೆರಪಿ ಅನ್ನುವಂಥದ್ದು ಅತ್ಯುತ್ತಮವಾದಂತಹ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ನಿಮ್ಗೆ ಆ, ದೊರಕ್ತದೆ ಅಕ್ಯುಪಂಕ್ಚರ್ ಅಲ್ಲಿ. ಹಾಗಾಗಿ ಈ ಇದರಲ್ಲಿ ಇನ್ನೂ ಕೂಡ ರಿಸರ್ಚ್, ಸೈಂಟಿಫಿಕ್ ರಿಸರ್ಚ್ ಆಗ್ತಾನೆ ಇದೆ. ಆದ್ರೆ ಆ ಮಿರಾಕ್ಯುಲಸ್, ಪವಾಡ ಸದೃಶವಾದಂತಹ ಆ ರಿಸಲ್ಟ್ಸ್ ನಮಗೆ ಸಿಗ್ತಾ ಇದೆ. ಹಾಗಾಗಿ ಈ ಅಕ್ಯುಪಂಕ್ಚರ್ನ ಬೆನಿಫಿಟ್ ಅನ್ನ ಎಲ್ಲರೂ ಪಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನಮಸ್ಕಾರ.